Welcome to Suma Jalwadi's Kitchen. Welcome back to my channel ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಕೆಲವು ತಿಂಗಳುಗಳಿಂದ ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ರೀಸನ್ನು ನಂದು ಸೆಕೆಂಡ್ ಬೇಬಿ ಡೆಲಿವರಿ ಆಯಿತು. ಸೊ ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ವೀಡಿಯೋಸ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು, ಸಜೆಷನ್ಸು ನನಗೆ ತುಂಬಾ ಮುಖ್ಯ. ಸೊ ಹಾಗಾಗಿ ಇನ್ನು ಮುಂದೆ ಕೂಡ ಇದೇ ಥರ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು ವೀಡಿಯೋಸನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ತುಂಬ ದಿವಸದಿಂದ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ ಅಲ್ವಾ, ಸೊ ಅದಕ್ಕೆ ಸ್ವೀಟಿಂದ ಶುರು ಮಾಡೋಣ ಅಂತ ನಾನು ಜಾಮೂನ್ ಮಾಡೋದು ತೋರಿಸ್ತಾ ಇದ್ದೀನಿ. ಅಂದರೆ ಜಾಮೂನ್ ಮಿಕ್ಸಿಂದ Dry Jamoon ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎರಡು ನೂರು ಗ್ರಾಮ್ ಆಗೋಷ್ಟು ಪ್ಯಾಕೆಟ್ ಬರುತ್ತಲ್ಲ, ಆ ಥರದ್ದು ಎರಡು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಮೂರು ಸ್ಪೂನ್ ಆಗೋಷ್ಟು ಮಿಲ್ಕ್ ಪೌಡ್ರು, ಇದು ಎರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ನಾನು ಹಾಲಲ್ಲಿ ಕಲಿಸ್ತಾ ಇದ್ದೀನಿ. ಹಾಲು ಅಂದರೆ ಸ್ವಲ್ಪ ಬೆಚ್ಚಗಿರುವಂಥ ಹಾಲು ತಗೋಬೇಕು. ಬೆಚ್ಚಗಿರುವಂಥ ಹಾಲು ನೀವು ಬೇಕಿದ್ರೆ ಅರ್ಧ ಹಾಲು ಅರ್ಧ ನೀರು ಕೂಡ ಹಾಕೋಬೋದು. ಆದರೆ ಪೂರ್ತಿಯಾಗಿ ಹಾಲಲ್ಲೇ ಕಲಸಿದ್ರೇ ತುಂಬ ಸಾಫ್ಟಾಗಿ ಬರುತ್ತೆ ಜಾಮೂನು ಅಂತ ನಾನು ಪೂರ್ತಿಯಾಗಿ ಹಾಲಲ್ಲೇ ಕಲಿಸ್ತಾ ಇದ್ದೀನಿ. ನೀವು ಬಿಗಿನರ್ಸ್ ಆಗಿದ್ದರೆ ಇದೆಲ್ಲ ಟಿಪ್ಸ್ ಫಾಲೋ ಮಾಡಿದ್ರೆ ನೀವು ಖಂಡಿತವಾಗಿ ಪರ್ಫೆಕ್ಟ್ ಆಗಿರುವಂತಹ ಜಾಮೂನ್ ಮಾಡಬಹುದು. ಹಿಟ್ಟು ತುಂಬ ಪ್ರೆಸ್ ಮಾಡಿ ಕಲಿಸ್ಬಾರ್ದು, ಆದಷ್ಟು ಸ್ಲೋ ಆಗಿ ಬೆರಳಲ್ಲೇ ಕಲಿಸ್ಬೇಕು. ನೋಡಿ, ತುಂಬ ಗಟ್ಟಿಗೂ ಕಲಿಸ್ಬಾರ್ದು. ಈ ಥರ ಇಷ್ಟು ಲೂಸ್ ಆಗಿದ್ದರೆ ಸಾಕು ಹಿಟ್ಟು. ಇಷ್ಟು ಕಲಿಸ್ಕೊಂಡಾದಮೇಲೆ ಒಂದು ಹತ್ತು ನಿಮಿಷ ಮುಚ್ಚಿಡಬೇಕು. ಅಷ್ಟರೊಳಗಡೆ ಪಾಕ ರೆಡಿ ಮಾಡ್ಕೊಳ್ಳೋಣ. ಇವಾಗ ಪಾಕ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನಾನು ಸಕ್ಕರೆ ತಗೊಂಡಿದ್ದೀನಿ. ಆಮೇಲೆ ಅಷ್ಟೇ ನೀರು, ಅಂದರೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು, ಅಂದರೆ ಫೋರ್ ಹಂಡ್ರೆಡ್ ಗ್ರಾಮ್ ಪ್ಯಾಕೆಟಿಗೆ ಒಂದೂವರೆ ಗ್ಲಾಸ್ ಆಗುವಷ್ಟು ಸಕ್ಕರೆ, ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಇಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸಿ ಸಕ್ಕರೆ ಕರಗುವವರೆಗೂ ಬಿಡಬೇಕು. ಸಕ್ಕರೆ ಕರಗಾದ್ಮೇಲೆ ನಾನಿಲ್ಲಿ ಕೇಸರಿ ದಳ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೇಸರಿ ದಳ, ಆಮೇಲೆ ಏಲಕ್ಕಿ ಪುಡಿ ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ಕುದಿಯಕ್ಕೆ ಬಿಡಬೇಕು. ನಾವು ಏಲಕ್ಕಿ ಪುಡಿ ಮತ್ತು ಈ ಸ್ಯಾಫ್ರನ್ ಹಾಕ್ಕೊಂಡೇ ಕುದಿಯಕ್ಕೆ ಬಿಟ್ಟರೆ ಅದೆಲ್ಲ ಪರಿಮಳ ಚೆನ್ನಾಗಿ ಹರಡುತ್ತೆ ಎಲ್ಲ ಪಾಕದೊಳಗಡೆ. ಸೊ ಹಾಗಾಗಿ ಆದಷ್ಟು ಕುದಿ ಬರ್ತಿರೋ ಹಾಗೇ ನಾವು ಎರಡನ್ನು ಹಾಕೋಬೇಕು. ಈ ಕಡೆ ಹಿಟ್ಟು ಚೆಕ್ ಮಾಡ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಆಗಿದೆ. ಹಿಟ್ಟು ಹಿಟ್ಟನ್ನ ನೋಡಿ ಚೆನ್ನಾಗಿ ನೆಂದಿದೆ. ಇವಾಗ ಜಾಮೂನ್ ರೆಡಿ ಮಾಡ್ಕೊಳ್ಳೋದು. ಜಾಮೂನ್ ಮಾಡುವಾಗ ಮೇನ್ ಕಂಪ್ಲೇಂಟ್ಸ್ ಏನು ಅಂತ ಅಂದರೆ, ಇಷ್ಟೇ ಚೆನ್ನಾಗಿ ಕಲಸಿದ್ರೂ ಕ್ರ್ಯಾಕ್ಸ್ ಆಗುತ್ತೆ, ಜಾಮೂನ್ ಕರಿಯುವಾಗ ಒಡೆಯುತ್ತೆ ಜಾಮೂನು, ಅಥವಾ ಪಾಕ ತುಂಬ್ಕೊಂಡ್ಮೇಲೆ ಚೆನ್ನಾಗಿ ಅನಿಸಲ್ಲ ಅಂತ. ಇದು ಈ ಟಿಪ್ಸ್ ನೀವು ಫಾಲೋ ಮಾಡಿದರೆ ಖಂಡಿತವಾಗಿಯೂ ನೀವು ಜಾಮೂನ್ ಕರೆಕ್ಟಾಗಿ ಮಾಡಬಹುದು. ಅಂದರೆ ರೋಲ್ ಮಾಡಿಬಿಟ್ಟು ಮತ್ತೆ ಪ್ರೆಸ್ ಮಾಡಿ ಮತ್ತೆ ರೋಲ್ ಮಾಡಬೇಕು. ಅಂದರೆ ಜಾಮೂನು ಪೂರ್ತಿಯಾಗಿ ರೌಂಡ್ ಆಗುತ್ತೆ.
ಒಂದು ಸ್ವಲ್ಪನೂ ಕ್ರ್ಯಾಕ್ಸ್ ಬರಲ್ಲ. ನೋಡಿ, ಈ ಥರ ಮಾಡಿ ಮತ್ತೆ ಪ್ರೆಸ್ ಮಾಡಿ ಮತ್ತೆ ರೋಲ್ ಮಾಡ್ಕೋಬೇಕು. ಇಷ್ಟು ಈ ಟಿಪ್ಸ್ ಫಾಲೋ ಮಾಡಿ, ಖಂಡಿತ ನಿಮಗೆ ಯೂಸ್ ಆಗುತ್ತೆ. ನೋಡಿ, ಒಂದು ಕ್ರ್ಯಾಕ್ ಬಂದಿಲ್ಲ. ನಾನು ಸುಮಾರು ಸತಿ ಟ್ರೈ ಮಾಡಿದ್ಮೇಲೆ ಈ ಟ್ರಿಕ್ ವರ್ಕ್ ಆಗಿದ್ದು ನನಗೆ. ಎಲ್ಲ ಜಾಮೂನು ಇದೇ ಥರ ರೆಡಿ ಮಾಡಿಕೊಂಡು ಆಮೇಲೆ ಪಾಕ ಚೆಕ್ ಮಾಡ್ಕೊಳ್ಳೋಣ. ಪಾಕನ ನೋಡಿ ರೆಡಿಯಾಗಿದೆ. ಒಂದೆಳೆ ಪಾಕ ಬರಬೇಕು ಅಂತ ಏನಿಲ್ಲ, ಪಾಕ ಒಂದು ಸ್ವಲ್ಪ ಸಕ್ಕರೆ ಎಲ್ಲ ಕರಗಿ ಗಟ್ಟಿ ಪಾಕ ಬಂದರೆ ಸಾಕು. ನೆಕ್ಸ್ಟು ಜಾಮೂನ್ ಕರ್ಕೊಳ್ಳೋಣ. ನಾನಿಲ್ಲಿ ತುಪ್ಪದಲ್ಲಿ ಮಾಡ್ತಾಯಿದ್ದೀನಿ. ತುಪ್ಪದಲ್ಲಿ ಮಾಡೋದ್ರಿಂದ ಆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಾನಿಲ್ಲಿ ನನ್ನ ಮಗನಿಗೋಸ್ಕರ ಮಾಡ್ತಾಯಿದ್ದೀನಿ. ಮಕ್ಕಳಿಗಂದರೆ ಎಣ್ಣೆಗಿಂತ ತುಪ್ಪ ಬಿಟ್ರಲ್ವ, ಸೊ ಹಾಗಾಗಿ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬ್ಯಾಚಸ್ ಮಾಡಿಕೊಂಡು ಕರ್ಕೊಳ್ಬೇಕು. ಆಮೇಲೆ ಈ ಜಾಮೂನ್ ಹಾಕಿದ್ಮೇಲೆ ಒಂದು ನಿಮಿಷ ನಾವು ಹಾಗೆ ಬಿಡಬೇಕು, ಆಮೇಲೆ ತಿರುವು ಹಾಕಬೇಕು. ನಾವು ಇಮಿಡಿಯೇಟಾಗಿ ತಿರುವು ಹಾಕೋಕ್ಕೆ ಹೋಗಿದ್ರೆ ಒಡೆದೋಗುತ್ತೆ. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ತಿರುಗಿಸ್ತಾ ಇರಬೇಕು, ಅಂದರೆ ಒಳಗಡೆ ಕೂಡ ಚೆನ್ನಾಗಿ ಬೇಯುತ್ತೆ. ಇವತ್ತು ಹೊಸ ವರ್ಷ ಪ್ರಾರಂಭ ಆಗಿದೆ. So wish you a very happy new year ಎಲ್ಲರಿಗೂ. ಆದಷ್ಟು ಈ ಇಡೀ ವರ್ಷ ಪೂರ್ತಿ ನೀವು ಆದಷ್ಟು ಖುಷಿ ಖುಷಿಯಾಗಿ ನಗ್ತಾ ನಗಿಸ್ತಾ ಇರಿ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ನಾವು ನಗ್ತಾ ಇದ್ದರೆ ಆಯುಷ್ಯ ಜಾಸ್ತಿ ಆಗುತ್ತೆ ಅಂತ. ಇದು ಸೈಂಟಿಫಿಕಲಿ ಕೂಡ ಹೌದು. ಯಾವ ಥರ ಅಂತ ಅಂದರೆ, ನಾವು ನಗ್ತಾ ಇದ್ದರೆ ನಮ್ಮ ಆಕ್ಸಿಜನ್ ಲೆವೆಲ್ಲು, ಅಂದರೆ ಇಂಟೇಕ್ ಆಫ್ ಆಕ್ಸಿಜನ್ನು ಜಾಸ್ತಿ ಆಗುತ್ತೆ. ಆಕ್ಸಿಜನ್ ಜಾಸ್ತಿ ತಗೊಂಡಷ್ಟು ನಮ್ಮ ಲಂಗ್ಸ್ಗೆ, ಹಾರ್ಟ್ಗೆ ಎಲ್ಲನೂ ಸ್ಟಿಮ್ಯುಲೇಟ್ ಮಾಡುತ್ತೆ ಅದು. ಸೊ ಹಾಗಾಗಿ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ಅದಕ್ಕೇ ಎಲ್ಲರೂ ಆದಷ್ಟು ನಗ್ನಗ್ತಾ ಖುಷಿಯಾಗಿರಿ. ನೆಕ್ಸ್ಟ್ ಇವಾಗಿಲ್ಲಿ ಎಲ್ಲ ಜಾಮೂನ್ ಕರ್ಕೊಂಡಿದ್ದು ಆಯಿತು. ಆಮೇಲೆ ಅಗಲವಾಗಿರುವಂಥ ತಟ್ಟೆ ತಗೊಂಡು ಅದಕ್ಕೆ ನಾವು ಕರೆದಿಟ್ಕೊಂಡಿದ್ದಂತಹ ಜಾಮೂನ್ ಎಲ್ಲನೂ ಹಾಕ್ಕೊಳ್ಳೋದು. ಆದಷ್ಟು ಅಗಲವಾಗಿರುವಂಥ ತಟ್ಟೆ ತಗೊಂಡ್ರೆ ಪಾಕ ಎಲ್ಲನೂ ಚೆನ್ನಾಗಿ ತುಂಬಿಕೊಳ್ಳುತ್ತೆ. ಯಾಕಂದರೆ ನಾವು ಡ್ರೈ ಜಾಮೂನ್ ಮಾಡ್ತಿರೋದ್ರಿಂದ ನಾವು ಜಾಸ್ತಿ ಹೊತ್ತು ಪಾಕದಲ್ಲಿ ಇಡಲ್ಲ. ಸೊ ಹಾಗಾಗಿ ಆದಷ್ಟು ಅಗಲವಾಗಿರೋ ತಟ್ಟೆ ತೊಗೊಂಡ್ರೆ ಎಲ್ಲ ಜಾಮೂನ್ಗೂ ಸಮನಾಗಿ ಪಾಕ ಸೇರಿಕೊಳ್ಳುತ್ತೆ. ಈ ಜಾಮೂನು ಮಿಕ್ಸ್ ಮಾಡುವಾಗ ಪಾಕನಾದರೂ ಬಿಸಿ ಇರಬೇಕು ಅಥವಾ ಈ ಕರೆದಿಟ್ಕೊಂಡಿದ್ದಂಥ ಜಾಮೂನಾದರೂ ಬಿಸಿ ಇರಬೇಕು. ಎರಡರಲ್ಲಿ ಒಂದು ಬಿಸಿ ಒಂದು ತಣ್ಣಗಿರಬೇಕು. ಅಂದ್ರೇ ನಾವು ಈ ಪಾಕ ಹಾಕಿದಾಗ ಜಾಮೂನು ಒಡೆಯಲ್ಲ. ಸೊ ಈ ಥರ ಹಾಕಿಟ್ಕೊಂಡು ಒಂದು ಎರಡು ಗಂಟೆ ಮುಚ್ಚಿಟ್ರೆ ಸಾಕು, ರೆಡಿ ಆಗುತ್ತೆ.
ನೋಡಿ, ಇವಾಗ ಜಾಮೂನ್ ರೆಡಿ ಆಯಿತು. ಚೆನ್ನಾಗಿ ತುಂಬಿಕೊಂಡಿದೆ. ಒಂದು ಎರಡು ಗಂಟೆ ಬಿಟ್ಟರೆ ಸಾಕು, ಎಲ್ಲ ಕಡೆಯೂ ಚೆನ್ನಾಗಿ ಪಾಕ ತುಂಬಿಕೊಳ್ಳುತ್ತೆ. ಇವಾಗ Dry Jamoon ಮಾಡ್ಕೊಳ್ಳೋಣ. ನಾನಿಲ್ಲದಕ್ಕೆ ಕೊಬ್ಬರಿ ಪುಡಿ ಆಮೇಲೆ ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ಬರೀ ಕೊಬ್ಬರಿ ಪುಡಿ ಹಾಕಿದ್ರೆ ಮೇಲೆ ಎಲ್ಲ ಸಪ್ಪು ಸಪ್ಪಗೆ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಕ್ಕರೆ ಪುಡಿ ತೊಗೊಂಡ್ರೆ ಮೇಲೂ ಕೂಡ ಸ್ವೀಟ್ ಅನಿಸುತ್ತೆ. ಅದಕ್ಕೆ ನಾನು ಇಷ್ಟು ಜಾಮೂನ್ ಮಾಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪನೇ Dry Jamoon ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತೆ ಯಾವಾಗ ತಿನ್ಬೇಕನ್ಸುತ್ತೋ ಆವಾಗ Dry Jamoon ಮಾಡಿಕೊಂಡು ತಿನ್ಬೋದು. ಇಲ್ಲಾಂದರೆ ಈ ಕೊಬ್ಬರಿ ಪುಡಿ ಇರುತ್ತಲ್ಲ, ಅದೆಲ್ಲ ಪಾಕದಲ್ಲಿ ಮಿಕ್ಸ್ ಆಗಿ ಟೇಸ್ಟು ಪೂರ್ತಿಯಾಗಿ ಚೇಂಜ್ ಆಗಿಬಿಡುತ್ತೆ. ಸೊ ಹಾಗಾಗಿ ಯಾವಾಗ ತಿನ್ಬೇಕು ಅನ್ಕೋತೀರೋ ಆವಾಗೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ರೋಲ್ ಮಾಡಿದ್ರೆ Dry Jamoon ರೆಡಿ ಆಗುತ್ತೆ. ನೋಡಿ, ಇಷ್ಟೇ. ತುಂಬ ಸುಲಭವಾಗಿ ಮಾಡ್ಬೋದು. ಆಮೇಲೆ ಈ ಟಿಪ್ಸ್ ಎಲ್ಲ ಫಾಲೋ ಮಾಡಿದ್ರೆ ಪರ್ಫೆಕ್ಟಾಗಿ ಮಾಡ್ಬೋದು ನೀವು. ನಾನಿಲ್ಲಿ ಡೆಕೋರೇಷನ್ಗೆ ಅಂತ ಒಂದು ಸ್ವಲ್ಪ ಪಿಸ್ತಾ ಹಾಕೋತಾ ಇದ್ದೀನಿ, ನೋಡೋಕ್ಕೆ ಚೆನ್ನಾಗಿ ಅನಿಸ್ಲಿ ಅಂತ. ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕೋಬೋದು, ಇಲ್ಲದಿದ್ದರೆ ಹಾಗೆ ಕೂಡ ತುಂಬ ಚೆನ್ನಾಗಿರುತ್ತೆ ಪ್ಲೇನಾಗಿ. ನಿಜವಾಗಿಯೂ ತುಂಬ ಪರ್ಫೆಕ್ಟಾಗಿ ಬಂದಿತ್ತು. ಆಮೇಲೆ ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಅಂದರೆ ಜಾಸ್ತಿ ಸ್ವೀಟ್ ಕೂಡ ಆಗಿರಲಿಲ್ಲ, ಆಮೇಲೆ ಪೂರ್ತಿ ಕಡಿಮೆನೂ ಆಗಿರಲಿಲ್ಲ, ಪರ್ಫೆಕ್ಟಾಗಿತ್ತು ಸ್ವೀಟ್ ಕೂಡ. ನನ್ನ ಮಗ ತುಂಬಾ ಖುಷಿಯಿಂದ ತಿಂದ. ನನ್ನ ಮಗ ಏನಾದರೂ ಕೇಳೋದೇ ಅಪರೂಪ. ಸೊ ಹಾಗಾಗಿ ಅವನು ಕೇಳಿದಾಗ ಮಾಡಿಕೊಡ್ಬೇಕು ಅಂತ ಅನಿಸುತ್ತೆ. ನೀವು ಎಲ್ಲ ಒಂದು ಸತಿ ಟ್ರೈ ಮಾಡಿ ನೋಡಿ. ಆಮೇಲೆ ನನ್ನ ಚಾನಲ್ನಲ್ಲಿ ನಾನು ಈಗಾಗಲೇ ಬರೀ ಖೋವಾ ಯೂಸ್ ಮಾಡಿ ಜಾಮೂನ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಅದು ಕೂಡ ಚೆಕ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಅದು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಆಮೇಲೆ ನೆಕ್ಸ್ಟು ನಾನು ಒಂದಷ್ಟು kitchen hacks ನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಟಿಪ್ ಏನಪ್ಪ ಅಂದರೆ, ಈ ಬಿಸ್ಕಿಟ್ಸು ಬಿಸ್ಕಿಟ್ಸು ಪ್ಯಾಕೆಟ್ ಕಟ್ ಮಾಡಿ ಒಂದು ಸ್ವಲ್ಪ ತಿಂದಿರ್ತೀವಿ, ಉಳಿದಿರೋದು ಹಾಗೆ ಬಿಟ್ಟರೆ ಮೆತ್ತಗಾಗ್ಬಿಡುತ್ತೆ. ಸೊ ವೇಸ್ಟ್ ಆಗೋ ಬದಲು ನಾವು ಏನು ಮಾಡಬೇಕು, ಈ ಥರ ಕಾಜಿನ ಜಾರಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಾಕಿ ಬಿಸ್ಕಿಟನ್ನು ಸ್ಟೋರ್ ಮಾಡಿದ್ರೆ ಮಾಯ್ಶ್ಚರ್ ಕಂಟೆಂಟ್ ಏನಿದೆ ಅದು ಹೋಗುತ್ತೆ, ಅಕ್ಕಿ ಎಲ್ಲನೂ ಮಾಯ್ಶ್ಚರ್ ಕಂಟೆಂಟ್ ಎಳ್ಕೊಳ್ಳುತ್ತೆ. ಆಮೇಲೆ ಬಿಸ್ಕಿಟ್ ಕೂಡ ಕ್ರಿಸ್ಪಿಯಾಗಿ ಹಾಗೆ ಇರುತ್ತೆ. ಸೊ ಅದಕ್ಕೆ ಈ ಟಿಪ್ಪು ಫಾಲೋ ಮಾಡಿ ನೋಡಿ ಹೇಗನ್ಸುತ್ತೆ ಅಂತ. ಇದೆಲ್ಲ ಕಾಮನ್ನೇ ಇರ್ಬೋದು, ಬಟ್ ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಸೆಕೆಂಡ್ ಟಿಪ್ಪು, ಈ ಬೇಳೆ ಕಾಳುಗಳೆಲ್ಲ ಹುಳು ಆಗಬಾರ್ದು ಅಂತಂದರೆ ಒಂದೆರಡು ಒಣಮೆಣಸಿನ್ಕಾಯಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಹುಳು ಏನಾಗಲ್ಲ. ಆಮೇಲೆ ಮೆಜರ್ಮೆಂಟ್ಗೆ ಅಂತ ಒಂದು ಕಪ್ಪು, ಮೆಜರ್ಮೆಂಟ್ ಕಪ್ಪು ಅಂತ ಇಟ್ಕೊಂಡ್ರೆ ವೇಸ್ಟ್ ಆಗಲ್ಲ ಮಾಡಿರೋ ಅಡುಗೆ ಅಂತ. ಸೊ ಹಾಗಾಗಿ ಒಂದು ಮೆಜರ್ಮೆಂಟ್ ಕಪ್ ಇಟ್ಕೊಂಡ್ರೆ ಯೂಸ್ ಆಗ್ಬೋದು. ನೆಕ್ಸ್ಟು ಥರ್ಡ್ ಟಿಪ್ಪು ಏನಂತ ಅಂದರೆ, ಸಕ್ಕರೆಯಲ್ಲಿ ಇರುವೆ ಆಗಬಾರ್ದು ಅಂತ ಅಂದರೆ ನಾವು ಲವಂಗ ಹಾಕೋಬೇಕು. ಒಂದು ಮೂರರಿಂದ ನಾಲ್ಕು ಲವಂಗ ಹಾಕಿಟ್ಕೊಂಡ್ರೆ ಸಕ್ಕರೆ ಡಬ್ಬದಲ್ಲಿ ಇರುವೆಗಳಾಗಲ್ಲ.
ಆಮೇಲೆ ನೆಕ್ಸ್ಟು ಫೋರ್ತ್ ಟಿಪ್ಪು, ಈ ಹಿಟ್ಟಲ್ಲೆಲ್ಲ ಕೂಡ ಹಾಗೇನೆ ನಾವು ಹಿಟ್ಟಲ್ಲಿ ಹುಳು ಆಗಬಾರ್ದು ಅಂತ ಅಂದರೆ ಪಲಾವ್ ಎಲೆ ಒಂದು ಎರಡು ಪಲಾವ್ ಎಲೆ ಹಾಕಿಟ್ಕೊಂಡ್ರೆ ತುಂಬ ದಿವಸದವರೆಗೂ ಚೆನ್ನಾಗಿ ಬರುತ್ತೆ. ಈ ಟಿಪ್ಸ್ ಎಲ್ಲನೂ ನೀವು ಊರಿಗೆ ಹೋಗ್ತಾ ಇರಬೇಕಾದ್ರೆ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ನಾನು ಕೂಡ ಆವಾಗೇ ಈ ಟಿಪ್ಸನ್ನೆಲ್ಲ ಫಾಲೋ ಮಾಡ್ತಿರೋದು. ಸೊ ಹಾಗಾಗಿ ಈ ಥರ ಪಲಾವ್ ಎಲೆ ಹಾಕಿಟ್ಕೊಂಡ್ರೆ ನೀವು ಬರೋವರೆಗೂ ಕೂಡ ಹಿಟ್ಟು ಚೆನ್ನಾಗಿರುತ್ತೆ, ಯಾವುದೇ ರೀತಿಯಾದಂಥ ಹುಳು ಆಗಲ್ಲ. ಆಮೇಲೆ ನೆಕ್ಸ್ಟು ಟಿಪ್ ನಂಬರ್ ಫೈವ್ ಏನು ಅಂತ ಅಂದರೆ, ಹಾಲು ಹಾಲು ಕೆಳಗಡೆ ತಳ ಹತ್ತಬಾರ್ದು ಅಂತಂದರೆ ನೀವು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಲು ಕಾಯಿಸ್ಕೊಳ್ಳೋದ್ರಿಂದ ತಳ ಹತ್ತಲ್ಲ. ನೀವು ಎಷ್ಟೇ ಸಣ್ಣ ಇಟ್ಟರೂ ಕೂಡ ಒಂದೊಂದು ಸತಿ ತಳ ಹತ್ತು ಬಿಡುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ತಳ ಹತ್ತಲ್ಲ ಅಂತ. ಆಮೇಲೆ ಪ್ಯಾಕೆಟಲ್ಲಿ ಕೂಡ ಅಷ್ಟೇ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಅಳ್ಳಾಡ್ಸಿದ್ರೆ ಹತ್ಕೊಂಡಿರೋ ಕೆನೆ ಎಲ್ಲ, ಅಂದರೆ ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ಸೊ ಕೆನೆ ಕಟ್ಕೊಂಡಿರುತ್ತೆ, ಅದೆಲ್ಲನೂ ಈಸಿಯಾಗಿ ರಿಮೂವ್ ಆಗುತ್ತೆ. ನೆಕ್ಸ್ಟ್ ರೆಸಿಪಿ ಮಖಾನಾಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಈಗಾಗಲೇ ನನ್ನ ಚಾನಲಲ್ಲಿ ಒಂದು ಸತಿ Video ಹಾಕಿದ್ದೀನಿ, ಬಟ್ ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿರೋದ್ರಿಂದ ಇನ್ನೊಂದು ಸತಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಆ ವಿಡಿಯೋದಲ್ಲಿ ನಾನು ಯಾರ್ಯಾರಿಗೆ ಬೆನಿಫಿಟ್ ಆಗುತ್ತೆ, ಎಷ್ಟು ಬೆನಿಫಿಟ್ ಕೊಡುತ್ತೆ ಅಂತ ಎಲ್ಲನೂ ಕವರ್ ಮಾಡಿ ಹೇಳಿದ್ದೀನಿ. ಸೊ ಇವಾಗ ಜಸ್ಟ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಫಸ್ಟು ತುಂಬಾ ಗಟ್ಟಿಗಿರುತ್ತೆ, ಅದಕ್ಕೆ ಇದು ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ರೆ ಕ್ರಿಸ್ಪಿ ಆಗುತ್ತೆ ಇದು. ನೋಡಿ, ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿದ್ರೆ ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ. ಈ ಥರ ಚೆಕ್ ಮಾಡಿಕೊಂಡ್ರೆ ನೋಡಿ ಈಸಿಯಾಗಿ ಒಡೆಯುತ್ತೆ ಅದು. ಸೊ ಇವಾಗ ರೆಡಿಯಾಗಿದೆ ಅಂತ ಅರ್ಥ. ಇದಾದಮೇಲೆ ನಾವು ಸೈಡಿಗೆ ಎತ್ತಿಟ್ಕೋಬೇಕು. ಇಷ್ಟು ರೋಸ್ಟ್ ಆದರೆ ಸಾಕು. ಇವಾಗ ಇದನ್ನು ಬೇರೆ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ರೇ ಇದು ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಆಗೋಷ್ಟು ತುಪ್ಪ, ಜಾಸ್ತಿನೂ ಬೇಕಾಗಲ್ಲ ಇದಕ್ಕೆ ತುಪ್ಪ. ಸೊ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ನೀವು ಒಗ್ಗರಣೆಗೆ ಮಾಮೂಲಾಗಿ ಏನೇನು ಹಾಕ್ತೀರಾ, ಸಾಸಿವೆ, ಜೀರಿಗೆ ಅದೆಲ್ಲನೂ ಹಾಕಬೇಕು. ಅದಿಷ್ಟನ್ನು ಹಾಕಿ ನಾನಿಲ್ಲಿ ಶೇಂಗಾ ಪುಟಾಣಿ ಬದಲಿಗೆ ನಾನು ಬಾದಾಮಿ ಮತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ಸೊ ಇವಾಗ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಇಷ್ಟು ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಆಮೇಲೆ ನಾನು ಜೀರಿಗೆ ಪುಡಿ ಹಾಕೋತಾ ಇದ್ದೀನಿ. ಜೀರಿಗೆ ಪುಡಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಡೈಜೆಷನ್ಗೂ ಒಳ್ಳೆಯದು. ಆಮೇಲೆ ಕಸೂರಿ ಮೇಥಿ, ಕಸೂರಿ ಮೇಥಿನೂ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಕಸೂರಿ ಮೇಥಿ ಹಾಕೋದ್ರಿಂದ. ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಾವು ರೋಸ್ಟ್ ಮಾಡಿ ಇಟ್ಕೊಂಡಿದ್ದಂತಹ ಮಖಾನಾಸು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ, ರೆಸಿಪಿ ರೆಡಿ ಆಗುತ್ತೆ. ಸೊ ಇದರ ಬೆನಿಫಿಟ್ಸು ತುಂಬಾ ಇದೆ. ನೀವು ಡೈಲಿ ಸಂಜೆ ಹೊತ್ತಲ್ಲಿ ಒಂದು ಹಿಡಿಯಷ್ಟು ತಿಂದ್ರೇ ಸಾಕು. ಇದು ಒಂದು ಹದಿನೈದು ದಿವಸದಲ್ಲೇ ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ. ಇದು ಸ್ಟ್ರೆಸ್ ರಿಲೀಫ್ ಮಾಡುತ್ತೆ, ಆಮೇಲೆ ಬೋನ್ ಸ್ಟ್ರೆಂತ್ಗೂ ಕೂಡ ತುಂಬಾ ಒಳ್ಳೆಯದು. ಟೀ ಟೈಮ್ ಸ್ನ್ಯಾಕ್ಸ್ಗೂ ಕೂಡ ಆಗುತ್ತೆ. ಸೊ ಇಷ್ಟೇ ರೆಸಿಪಿ ರೆಡಿ. ಸೊ ಇವಾಗ ವಿಡಿಯೋ ಎಂಡ್ ಮಾಡುವ ಸಮಯ ಬಂದೇ ಬಿಡ್ತು. ನಿಮ್ಮೆಲ್ಲರಿಗೂ ಈ ರೆಸಿಪೀಸು ಟಿಪ್ಸು ಎಲ್ಲ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮತ್ತು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸೊ ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.